ಎಲ್ರಿಗೂ ನಮಸ್ಕಾರ. Healing Petals shampoo, oil ಮತ್ತು ಹೇರ್ ಬಟರ್ ವೀಕೆಂಡ್ Dispatch ಬಗ್ಗೆ ಇದು. ಮೊದಲಿಗೆ ಇದೊಂದು ತುಂಬ ದೊಡ್ಡ ಖುಷಿಯ ವಿಚಾರ. ನಿನ್ನೆ ಅಷ್ಟೇ ಒಂದು ಖುಷಿಯನ್ನ ಹಂಚ್ಕೊಂಡಿದ್ದೆ. ಒಬ್ರು ಗೀತಾ ಅಕ್ಕ ಅಂತ ಹೇಳಿ ಅವರು ಯು ಎಸ್ ಎಗೆ ತಗೋ ಕಳ್ಸೋದಕ್ಕೆ ಮತ್ತು ಬ್ಯಾಂಗ್ಳೂರಿಗೆ ಕಳ್ಸೋದಕ್ಕೆ ಇಲ್ಲೇ ಬಂದು ಈ ವಾರದ ಬಿಗ್ಗೆಸ್ಟ್ ಏನು ಪರ್ಚೇಸ್ ಅಂತ ಹೇಳ್ಬೋದು ಅವ್ರದ್ದು, ಅವ್ರು ಮಾಡ್ಕೊಂಡು ಹೋದ್ರು. ಅದಾದ್ಮೇಲೆ ಇದು ಇನ್ನೊಂದು ಬಿಗ್ಗೆಸ್ಟ್ ಆರ್ಡರ್ ಅಂತ ಹೇಳ್ಬೋದು. ದಾವಣಗೆರೆಯಿಂದ ಭೂಮಿಕಾ ಕಿರಣ್ ರಾಜ್ ಅಂತ ಹೇಳೋರು. ಒಟ್ಟು ಅವರ ಇಡೀ ಕುಟುಂಬಕ್ಕೆ ಮೊದಲಿಗೆ ಇವ್ರದ್ದು ಏನ್ ಹೇಳ್ಬೇಕು ಅಂತ ಹೇಳಿದ್ರೆ, ಮೊದಲು ಭೂಮಿಕಾ ಅವರು ನಮ್ಮ ಶಾಂಪು ಮತ್ತೆ ಹೇರ್ ಆಯಿಲ್ ಅನ್ನ ಬಳಸಿದ್ರು. ಅವ್ರೇನ್ ಮಾಡಿದ್ರು, ಅವರ ಫ್ಯಾಮಿಲಿಯಲ್ಲಿ ಅವ್ರದ್ದು ತುಂಬಾ ಜನ ಒಟ್ಟಿಗೆ ಇರೋದ್ರಿಂದ ಬೇರೆ ಬೇರೆಯವ್ರಿಗೆ ಸ್ವಲ್ಪ ಸ್ವಲ್ಪ ಶೇರ್ ಮಾಡಿದ್ದಾರೆ. ಸೊ ಅವರೆಲ್ರಿಗೂ ತುಂಬಾ ಇಷ್ಟ ಆಗಿ ಇವಾಗ ಆ ಇಡೀ ಫ್ಯಾಮಿಲಿಗೆ ಒಟ್ಟಿಗೆನೆ ಇಷ್ಟೊಂದು ಬುಕ್ ಮಾಡ್ಕೊಂಡಿದ್ದಾರೆ. ಸೊ ಇದರಲ್ಲಿ ಅವರು ಎಷ್ಟು ಎಂಟು ಶಾಂಪೂ ಬಾಟಲ್ಸು, ನಾಲ್ಕು ಹೇರ್ ಆಯಿಲು, ಜೊತೆಗೆ ಹೇರ್ ಬಟರು ಇಷ್ಟನ್ನು ಆರ್ಡರ್ ಮಾಡ್ಕೊಂಡಿದ್ರು. Thank you very much madam. ನೀವೊಬ್ಬರು ಬಳಸೋದಲ್ಲದೆ ನಿಮ್ಮ ಇಡೀ ಕುಟುಂಬಕ್ಕೆ ಇದನ್ನ ಹಂಚಿದ್ದಕ್ಕೆ thank you very much. So ಅವ್ರದ್ದು ಇವತ್ತು ಹೊರಡ್ತಾ ಇದೆ. ಸೊ ಅದಲ್ಲದೆ ಇನ್ಯಾರ್ದೆಲ್ಲ ಹೋಗ್ತಾ ಇದೆ ಅಂತ, ಸ್ಮೃತಿಯವರು ಮೈಸೂರಿಂದ ಟೂ ಬಾಟಲ್ಸು, ಲೀಲಾ ರಮೇಶ್ ಅವರು ಬ್ಯಾಂಗ್ಳೂರಿಂದ ಅವ್ರದ್ದು ತ್ರೀ ಬಾಟಲ್ಸು, ಒಂದು ಹೇರ್ ಬಟರು, ಎರಡು ಶಾಂಪು. ಹೇಮಲತಾ ಅವರು ಬ್ಯಾಂಗ್ಳೂರಿಂದ, ಇವ್ರದ್ದು ಎರಡು ಸಹ ಶಾಂಪು. ಹಂಸ ಅವರು ಬ್ಯಾಂಗ್ಳೂರಿಂದ ಒಂದು ಆಯಿಲು ಒಂದು ಶಾಂಪು. ಸುಮಾ ಅವರು ದಾವಣಗೆರೆಯಿಂದ ಶಾಂಪು ಆರ್ಡರ್ ಮಾಡ್ಕೊಂಡಿದ್ದಾರೆ. ವೀಣಾ ಅವರು ಹುಬ್ಬಳ್ಳಿಯಿಂದ. ಸೊ ಇವರು ಫುಲ್ ಪ್ಯಾಕೇಜು, ಆಯಿಲು, ಶಾಂಪು ಮತ್ತು ಬಟರು ಮೂರನ್ನು ಆರ್ಡರ್ ಮಾಡ್ಕೊಂಡಿದ್ದಾರೆ. ವೀರೇಶ್ ಅವರು ವಿಜಯಪುರದಿಂದ, ಬಿಜಾಪುರ. ಸೊ ಇವರು ಆಯಿಲ್ ಮತ್ತು ಶಾಂಪು ಎರಡನ್ನೂ ಆರ್ಡರ್ ಮಾಡ್ಕೊಂಡಿದ್ದಾರೆ. ನಂದಾ ಅವರು ದಾವಣಗೆರೆಯಿಂದ, ಅವರು ಸಹ ಫುಲ್ ಕಿಟ್ಟು, ಆಯಿಲು, ಶಾಂಪು ಮತ್ತು ಬಟರು ಮೂರನ್ನು ಸಹ ಆರ್ಡರ್ ಮಾಡ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಇವಾಗ ಆರ್ಡರ್ ಮಾಡ್ಕೋತಾ ಇರೋರೆಲ್ಲ ಕಿಟ್ ತಗೊಳ್ಳೋರೇ ಆಗಿದ್ದಾರೆ, full complete kit, hair care ಕಿಟ್ಟನ್ನು. ಇದು ಅಷ್ಟೇನೆ ಇಂದು ಅರುಣ್ ಅವರು ಅವರು ಸಹ ಫುಲ್ ಕಿಟ್ ತಗೊಂಡಿದ್ದಾರೆ. ಕೋಮಲಾ ಶಂಕರ್ ಅವರು ಇವ್ರದ್ದು ಬಂದು ಮೂರು ಶಾಂಪೂ ಮತ್ತೆ ಎರಡು ಹೇರ್ ಬಟರ್ ತಗೊಂಡಿದ್ದಾರೆ ಇವರು.
ಶಿಲ್ಪಾ ಅವರು ಚಿಕ್ಕಬಳ್ಳಾಪುರ ಇಂದ, ಅವರು ಸಹ ಶಾಂಪೂ ಆರ್ಡರ್ ಮಾಡಿದ್ರು. ಮತ್ತೆ ಸ್ವಪ್ನ ಸಂಜಯ್ ಅವರು ಚಿಕ್ಕಮಂಗ್ಳೂರಿಂದ, ಅವ್ರದ್ದು ಶಾಂಪೂ ಆರ್ಡರ್ ಇತ್ತು. ಮಲ್ಲೇಶ್ ಅವರು ನಂಜನಗೂಡಿಂದ, ಅವ್ರದ್ದು ಒಂದು ಹೇರ್ ಬಟರು ಮತ್ತೆ ಶಾಂಪೂ ಎರಡು ಸಹ ಹೋಗ್ತಾ ಇದೆ. ಇವರು ಸುವರ್ಣ ಅವರು ಕೋಲಾರದಿಂದ, ಒಟ್ಟಿಗೆ ನಾಲ್ಕು ಬಾಟಲ್ಲು ಶಾಂಪೂ, ಎರಡು ಬಾಟಲ್ಲು ಹೇರ್ ಬಟರ್ ಅನ್ನ ಆರ್ಡರ್ ಮಾಡ್ಕೊಂಡಿದ್ದಾರೆ. ಶ್ರೀದೇವಿ ಅವರು ಬೆಳಗಾವಿಯಿಂದ, ಸೊ ಇವರು ಟೂ ಬಾಟಲ್ಸ್ ಆರ್ಡರ್ ಮಾಡ್ಕೊಂಡಿದ್ರು. ಪುಷ್ಪ ಅವರು ತುಮಕೂರಿಂದ, ಇವ್ರದ್ದು ಸಹ ತ್ರೀ ಬಾಟಲ್ಸು, ಎರಡು ಶಾಂಪೂ ಒಂದು ಆಯಿಲು. ಸೊ ಈ ವೀಕೆಂಡ್, ಈ ವಾರದ ಅಂತ್ಯಕ್ಕೆ ಇದಿಷ್ಟು ಆರ್ಡರ್ಗಳು Dispatch ಆಗ್ತಾ ಇದೆ. ಯಾರೆಲ್ಲ ನಮ್ಮ Healing Petals ಅನ್ನ ಬಳಸಿ ಅವರಷ್ಟೇ ಬಳಸದೆ ಅವರ ಕುಟುಂಬದವರಿಗೆ ಮತ್ತೆ ಅವ್ರ ಪರಿಚಯದವರಿಗೆ ತುಂಬಾ ಜನ ರೆಫರ್ ಮಾಡ್ತಾ ಇದ್ದೀರಾ, ತುಂಬಾ ಜನ ಶಾಪ್ಗೆ ಬಂದು ತಗೋತಾ ಇದ್ದೀರಾ. Thank you very much. Almost ಈ ಮಂತ್ ಸ್ಟಾರ್ಟಿಂಗ್ ಅಲ್ಲಿ ನಾನು ಮಾಡಿದಂಥ ಒಂಬತ್ತನೇ ಬ್ಯಾಚ್ನ ಎಲ್ಲ ಶಾಂಪು ಖಾಲಿಯಾಗಿದೆ. ಸೊ ಹೊಸ ಬ್ಯಾಚು ಮತ್ತೆ ಸ್ಟಾರ್ಟ್ ಆಗಬೇಕು. ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ ನಮ್ಮ Healing Petals ಮೇಲೆ. Thank you, thank you very much.